ಮತ್ತು ಚಾಮರಾಜನಗರ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಆಡಳಿತ ಮಂಡಳಿಯ ಚುನಾವಣೆ ದಿನಾಂಕ ಇಪ್ಪತ್ತಾರು ಆರು ಇಪ್ಪತ್ತೊಂದು ನಡೆಯುವ ಚುನಾವಣೆಗೆ ನಾನು ಎಸ್ ಇದೇ ಒಳಗ ನಾನು ಸ್ಪರ್ಧೆ ಮಾಡಿದ್ದೆ ಈ ಸ್ಪರ್ಧೆಯಿಂದ ನಾನು ಪಕ್ಷದ ಆದೇಶದ ಮನೆಗೆ ಕಣದಲ್ಲಿರ್ತಕ್ಕಂತಹ ದೊಡ್ಡ ಸ್ವಾಮೀಗೌಡವರಿಗೆ ನಾನು ಮತ್ತು ನನ್ನ ಜೊತೆಯಲ್ಲಿರ್ತಕ್ಕಂಥ ಪ್ರತಿನಿಧಿಗಳು ಎಲ್ಲರೂ ಸೇರಿ ಮತವನ್ನು ಕೊಟ್ಟು ಗೆಲ್ಲಿಸಬೇಕೆಂದು ಒಳ್ಳೆಯ ಕೆಲಸ ಮಾಡಲಿ ಅಂತಕ್ಕಂಥದ್ದನ್ನು ಬ್ಯಾಂಕಿನ ಅಭಿವೃದ್ಧಿ ಕೆಲಸ ಮಾಡಲಿ ಅಂತಕ್ಕಂಥದ್ದನ್ನು ತಿಳಿದು ನಾನು ಕಣದಿಂದ ನಿವೃತ್ತಿ ಆಗ್ತಾಯಿದ್ದೇನೆ ಎಂದು ಘೋಷಿಸ್ತೇನೆ ನಾವು ಹದಿನೈದು ದಿನ ಪ್ರತಿನಿಧಿಗಳು ತಾಲೂಕು ಕೃಷ್ಣಾಜನಗರ ತಾಲೂಕಿನ ಮತ್ತು ನನ್ನ ಅಭಿಮಾನಿ ಡಿಲಿಗೇಟೆಡ್ ಪ್ರತಿನಿಧಿ ತಾಲೂಕು ವ್ಯವಸಾಯ ಉತ್ಪನ್ನ ವ್ಯವಸಾಯ ಸೇವಾ ಸಾಕಂಥ ಪ್ರತಿನಿಧಿಗಳು ಅವರೆಲ್ಲರ ಒಂದು ಕೋರಿಕೆ ಮೇರೆಗೆ ಅವರೆಲ್ಲರ ಒಂದು ನಾನು ಇವತ್ತು ಎಂದು ಅವರ ಸಹಕಾರದಿಂದ ನಮ್ಮೆಲ್ಲರ ಸಹಕಾರದಿಂದ ದೊಡ್ಡಸ್ವಾಮಿಗೌಡರನ್ನು ಚುನಾವಣೆಯಲ್ಲಿ ಅತ್ಯಂತ ಉನ್ನತವಾದ ಮತದ ಗೆಲ್ಲಿಸ್ತೇವೆ ಅಂತ ನಾನು ಮತ್ತೊಮ್ಮೆ ಸ್ಪಷ್ಟೀಕರಣ ಮಾಡುತ್ತೇನೆ ನಮ್ಮ ಕ್ಷೇತ್ರದ ಅಭ್ಯರ್ಥಿಗಳಾಗಿ ಸದಾ ದೊಡ್ಡಸ್ವಾಮಿಗೌಡರು ಮತ್ತು ಬ್ಯಾಂಕಿನ ಮಾಜಿ ಉಪಾಧ್ಯಕ್ಷರಾದ ಸಿದ್ದೇಗೌಡರು ಸ್ಪರ್ಧೆಯಲ್ಲಿದ್ದರು ಹೈಕಮಾಂಡ್ ಆದೇಶದ ಮೇರೆಗೆ ಮತ್ತು ನಮ್ಮ ಡೆಲಿಗೇಟೆಡ್ ಪ್ರತಿನಿಧಿಗಳ ಅಭಿಪ್ರಾಯದ ಮೇರೆಗೆ ಸಿದ್ದೇಗೌಡರು ಕಣದಿಂದ ನಿವೃತ್ತಿಯಾಗಿದ್ದು ಸಿದ್ದೇಗೌಡರು ಮತ್ತು ಅವರ ಅಭಿಮಾನಿ ಡೆಲಿಕೇಟೆಡ್ಗಳು ಸಹ ಗೌಡಸ್ವಾಮಿಗೌಡ್ರನ್ನ ಬೆಂಬಲಿಸ್ತಾ ಇದ್ದಾರೆ ಅದರಿಂದ ನಾನು ಸಿದ್ದೇಗೌಡರಿಗೆ ಮತ್ತು ಅವರ ಅಭಿಮಾನಿಗಳಿಗೆ ಪಕ್ಷದ ಪರವಾಗಿ ಮತ್ತು ಅಭ್ಯರ್ಥಿಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಶಾಸಕರ ತಂದೆಯಾದ ದೊಡ್ಡಸ್ವಾಮಿಗೌಡರು ಅವರ ಒಂದು ಈ ಕ್ಷೇತ್ರದ ಎಂ ಡಿ ಸಿ ಬ್ಯಾಂಕ್ ಬ್ಯಾಂಕ್ನ ಪ್ರತಿನಿಧಿಯಾಗಿ ನಿಲ್ಲಿಸಿ ಎಲ್ಲರ ಸಹಕಾರದಿಂದ ಅವ್ರನ್ನ ಗೆದ್ದಿ ಕಳಿಸ್ತೀವಿ